ಚಾನಲ್ನಿಂದ ನಾನು LalithaRamachar. ಇವತ್ತು ಸರಿಯಾದ ಅಳತೆಯಲ್ಲಿ ಚಟ್ನಿಪುಡಿ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಚಟ್ನಿಪುಡಿ ಒಂದು ಮನೆಯಲ್ಲಿದ್ದರೆ ಎಷ್ಟೋ ನಮಗೆ ಸಹಾಯ ಆಗುತ್ತೆ. ಒಂದೊಂದು ಸಲ ಚಟ್ನಿ ಮಾಡೋಕ್ಕಾಗಲ್ಲ, ಚಪಾತಿಗೇನು ಪಲ್ಯ ಮಾಡೋಕ್ಕಾಗಲ್ಲ, ಊಟಕ್ಕೆ ಎಲ್ಲದಕ್ಕೂ ಇದು ಉಪಯೋಗ ಬರುತ್ತೆ. ಇಂಥ ಚಟ್ನಿಪುಡಿ ಹೇಗೆ ಮಾಡೋದು, ನಾನೇನೇನು ಹಾಕಿದ್ದೀನಿ ತೋರಿಸ್ತೀನಿ. ಒಣಗಿದ ಮೆಣಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಹುಣಸೆಹಣ್ಣು, ಒಣ ಕೊಬ್ಬರಿ ತುರಿ, ಉಪ್ಪು, ಬೆಲ್ಲ, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಇಂಗು ಇಷ್ಟು ತೊಗೊಂಡಿದ್ದೀನಿ ನಾನು. ಈಗ ನಾನು ಒಂದು ಪಾವ್ನಷ್ಟು ಕಡಲೆಬೇಳೆಯನ್ನು ಬಾಣಲೆಗೆ ಹಾಕಿ ಘಮ್ ಅಂತ ಹುರ್ಕೊಂಡೆ. ಘಮ್ ಅಂದರೆ ಕೆಂಪಗೆ ಹುರ್ಕೊಳ್ಬೇಕು, ಹಸಿ ವಾಸನೆ ಇರಲೇಬಾರ್ದು. ಅದರಲ್ಲಿ ಬಾಯಲ್ಲಿ ಹಾಕ್ಕೊಂಡ್ರೆ ಖಟಕ್ ಅಂತ ಅದು ಇದಾಗಬೇಕು, ಹಸಿ ವಾಸನೆ ಇರಬಾರ್ದು. ಆ ಥರ ಚೆನ್ನಾಗಿ ಹುರಿದಿಟ್ಕೊಳ್ಬೇಕು. ಆಮೇಲೆ ಅದೇ ಬಾಣಲೆಗೆ ಇನ್ನೊಂದು ಪಾವ್ನಷ್ಟು ಉದ್ದಿನಬೇಳೆ ಹಾಕಿದೆ. ಪಾವು ಅಥವಾ ತಲೆ ಹೊಡೆದಷ್ಟು ಪಾವು, ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ, ಹಾಕಿದ್ರೂ ಪರವಾಗಿಲ್ಲ. ಉದ್ದಿನಬೇಳೆ ಅದನ್ನು ಅಷ್ಟೇ ಘಮ್ಮಂತ ಹುರ್ಕೊಳ್ಳಿ. ಹುರಿತಾ ಇರಬೇಕಾದ್ರೇ ಒಂದು ಒಳ್ಳೆ ಸುವಾಸನೆ ಬರುತ್ತೆ. ಚೆನ್ನಾಗಿ ಹುರಿದಿಟ್ಕೊಂಡು ಅದನ್ನು ಆ ಕಡಲೆಬೇಳೆ ಜೊತೆ ಹಾಕ್ಕೊಳ್ಳಿ. ಈಗ ನಾವು ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಬಣ್ಣಕ್ಕೆ ಅದನ್ನೆರಡು ತೊಗೊಂಡಿದ್ದೀನಿ ನಾನು. ಒಂದು ಹಿಡಿಯಷ್ಟು, ಅದೊಂದು ಹಿಡಿ, ಇದೊಂದು ಹಿಡಿ, ಖಾರ ಬೇಕಾಗುತ್ತಷ್ಟು ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡು ಅದನ್ನು ಹುರ್ಕೊಂಡೆ. ಅದನ್ನು ಚೆನ್ನಾಗಿ ಹುರಿಬೇಕು, ಸುಮ್ಮನೆ ಬೆಚ್ಚಗೆ ಮಾಡಬಾರ್ದು, ಚೆನ್ನಾಗಿ ಚುರಕ್ಕಂತ ಬಿಸಿ ಆಗಬೇಕು. ಆ ಥರ ಅದನ್ನು ಹುರಿದು ಈ ಬೇಳೆಗಳ ಜೊತೆ ಅದನ್ನು ಸೇರಿಸೋಣ. ಆಮೇಲೆ ಕಾಯಿ ತುರಿ, ಕಾಯಿ ತುರಿ ಅಂದರೆ ಒಣ ಕೊಬ್ಬರಿ ತುರಿ. ಒಣ ಕೊಬ್ಬರಿ ನೀವು ಎಷ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನೊಂದು ಬಟ್ಲಷ್ಟು ಹಾಕಿದ್ದೀನಿ, ಒಂದು ಬಟ್ಲು ತುರಿದು ಅದನ್ನು ಹಾಕಿದ್ದೀನಿ. ಅದರಲ್ಲಿ ಎಣ್ಣೆ ಅಂಶ ಬೇರೆ ಜಾಸ್ತಿ ಇರ್ತದೆ, ಅದರಿಂದ ಅದು ಜಾಸ್ತಿ ಹಾಕಿದಷ್ಟು ಒಳ್ಳೆಯದು. ಅದನ್ನು ಹುರಿದು ಈ ಎಲ್ಲದರ ಜೊತೆ ಸೇರಿಸಿದೆ. ಈಗ ಉಪ್ಪು ರುಚಿಗೆ ಮತ್ತು ಬೆಲ್ಲ ಒಂದು ಸಣ್ಣದಾಗಿ ನಿಂಬೆಹಣ್ಣು ಗಾತ್ರ ಹಾಕ್ಕೊಳ್ಳಿ. ಹುಣಸೆ ಹಣ್ಣು ಅದು ಅಷ್ಟೇ, ನಿಂಬೆಹಣ್ಣು ಗಾತ್ರ ಹುಣಸೆ ಹಣ್ಣನ್ನು ಅದು ಸ್ವಲ್ಪ ಮೆತ್ತಗಿರೋ ಕಾರಣ ಬಿಸಿಲಿಗಿಟ್ರೆ ಪರವಾಗಿಲ್ಲ, ಇಲ್ಲಾಂದರೆ ಇದರಲ್ಲೇ ಹುರ್ಕೊಳ್ಳಿ. ಎಲ್ಲ ಬಿಸಿ ಆಯಿತು. ಎಲ್ಲ ಬೇಳೆಗಳು, ಮೆಣಸಿನ್ಕಾಯಿ, ಹುಣಸೆಹಣ್ಣು, ಉಪ್ಪು, ಬೆಲ್ಲ ಎಲ್ಲ ಸೇರಿಸಿ ಒಣ ಕೊಬ್ಬರಿ ಮಿಕ್ಸಿನಲ್ಲಿ ಪುಡಿ ಮಾಡಿ ಅದಕ್ಕೆ ನಾವೀಗ ಒಂದು ಒಗ್ಗರಣೆ ಹಾಕೋಣ. ಒಂದು ಬಟ್ಲಿನಷ್ಟು ಎಣ್ಣೆ ತಗೊಂಡು, ಸಣ್ಣ ಬಟ್ಲಿನಷ್ಟು, ಅದಕ್ಕಾದ್ಮೇಲೆ ಸಾಸಿವೆ ಮತ್ತು ಇಂಗು ಹಾಕಿ ಅರಿಶಿನ ಪುಡಿ ಬಣ್ಣಕ್ಕೆ ಒಂಚೂರು ಹಾಕ್ಕೊಳ್ಳಿ. ಬೇಕಾದರೆ ರುಬ್ಬವಾಗ ಬೇಕಾದ್ರೂ ಪುಡಿ ಮಾಡೋವಾಗ ಹಾಕ್ಕೊಳ್ಬೋದು. ಈಗ ಹಿಂಗೆ ಹಾಕಿ ಈ ಒಗ್ಗರಣೆಯನ್ನು ಈ ಪುಡಿ ಮಾಡಿಟ್ಕೊಂಡಿದ್ದೀವಲ್ಲ ಚಟ್ನಿ ಪುಡಿ, ಇದಕ್ಕೆ ಬೆರೆಸಿದ್ರೆ ಎಲ್ಲ ಸೇರಿಸಿ ನೋಡಿ. ಈಗ ಅದಕ್ಕೆ ಸಿಹಿ ಇದೆ, ಖಾರ ಇದೆ, ಬೇಳೆಗಳಿದೆ, ಎಲ್ಲ ಸೇರಿ ಈಗ ಅದನ್ನು ಸೇರಿಸಿದ್ರೆ ಒಳ್ಳೆ ಬಣ್ಣನೂ ಬರುತ್ತೆ, ರುಚಿಯಾದ ಒಂದು ಚಟ್ನಿ ಪುಡಿ ರೆಡಿ ಆಗುತ್ತೆ ನಿಮಗೆ. ಎಲ್ಲ ಒಂದು ಡಬ್ಬಿನಲ್ಲಿ ಹಾಕಿ ಮುಚ್ಚಿ ಇಟ್ಕೊಂಡಿದ್ರೆ 15 ದಿವಸ 20 ದಿವಸದವರೆಗೂ ಇದೇನು ಕೆಡಲ್ಲ. ಚಟ್ನಿ, ದೋಸೆ, ಉಪ್ಪಿಟ್ಟು ಎಲ್ಲಕ್ಕೂ ಹಾಕ್ಕೊಳ್ಬೋದು, ಅನ್ನದ ಜೊತೆನೂ ತಿನ್ಬೋದು. ಇಂಥದ್ದೆಲ್ಲ ಮಾಡ್ಕೊಳ್ಳಿ. ನಿಮಗೆಲ್ಲ ನಮಸ್ಕಾರ.